ನಿಮ್ಮ ಮನೆಯಲ್ಲೇ ನಿಮ್ಮ ಪಿ ಸಿ ಒ ಡಿಗೆ ಕೆಲವಷ್ಟು ಟಿಪ್ಸ್ ಹಾಗೆ ಥೆರಪಿಗಳನ್ನು ಮಾಡ್ತಾ ನೀವು ನಿಮ್ಮ ಪಿ ಸಿ ಒ ಡಿಯನ್ನು ರಿವರ್ಸ್ ಮಾಡ್ಕೊಳ್ಬೋದು ಅಂದರೆ ನೀವು ನಂಬ್ತೀರಾ? ಖಂಡಿತ ನಿಜ. ಎಷ್ಟೇ ಹಳೆಯದಾದಂತಹ ಪಿ ಸಿ ಒ ಡಿ ಇದ್ರೂ ನೀವು ಮನೆಯಲ್ಲೇ ಇದನ್ನು ಸರಿಪಡಿಸ್ಕೊಳ್ಬೋದು. ಪಿ ಸಿ ಒ ಡಿ ಅನ್ನೋದು ಕಾಯಿಲೆ ಅಲ್ಲ, ಇದು ಒಂದು ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತಾನೆ ಅನ್ಬೋದು. ಯಾವಾಗ ನಿಮ್ಮ ಲೈಫ್ ಸ್ಟೈಲನ್ನು ನೀವು ಬದಲಾಯಿಸ್ಕೊಳ್ತೀರಾ, ಚೇಂಜ್ ಮಾಡ್ಕೊಳ್ತೀರಾ, ಯಾವಾಗ ನೀವು ನಿಮ್ಮ ಹಾರ್ಮೋನ್ಸ್ಗಳನ್ನು ಬ್ಯಾಲೆನ್ಸ್ ಮಾಡ್ಕೊಳ್ತೀರಾ, ಪಿ ಸಿ ಒ ಡಿಯನ್ನು ನೀವು ಹಂಡ್ರೆಡ್ ಪರ್ಸೆಂಟ್ ರಿವರ್ಸ್ ಮಾಡ್ಕೊಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪವರ್ಫುಲ್ ಟಿಪ್ಸ್ಗಳನ್ನು ಹೇಳ್ಕೊಡ್ತೀನಿ. ಇದನ್ನು ನೀವು ಫಾಲೋ ಮಾಡ್ತಾ ನಿಮ್ಮ ಮನೆಯಲ್ಲೇ ನೀವು ನಿಮ್ಮ ಪಿ ಸಿ ಒ ಡಿಯನ್ನು ರಿವರ್ಸ್ ಮಾಡ್ಕೊಳ್ತಾ ನ್ಯಾಚುರಲ್ ಆಗಿ ನೀವು ಕನ್ಸೀವ್ ಆಗ್ಬೋದು. ಅದಕ್ಕಿಂತ ಮುಂಚೆ ನನ್ನ ಕ್ಲೈಂಟ್ ನಮ್ಮ ಹತ್ರ ಇದೇ ರೀತಿಯ ಪಿ ಸಿ ಒ ಡಿ ಸಮಸ್ಯೆ ಇದ್ರೂ ಯಾವ ರೀತಿ ಅವರು ವಿದಿನ್ ಟೂ ಮಂತ್ಸ್ ಅಂದರೆ ಓನ್ಲಿ ಸಿಕ್ಸ್ಟೀನ್ ಡೇಸಲ್ಲಿ ಪಿ ಸಿ ಒ ಡಿ ಸಮಸ್ಯೆ ಎಲ್ಲೂ ಅವರು ಕನ್ಸೀವ್ ಆಗಿದ್ದಾರೆ, ನ್ಯಾಚುರಲ್ ಆಗಿ ಪ್ರೆಗ್ನೆಂಟ್ ಆಗಿ ಬೇಬಿ ಹಾರ್ಟ್ ಬೀಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಪ್ರೆಗ್ನೆನ್ಸಿ ಕೂಡ ಹೆಲ್ದಿ ಆಗಿದೆ. ಇವರ ಸಕ್ಸಸ್ ಸ್ಟೋರಿಯನ್ನು ಕೇಳ್ಕೊಂಡು ಬಂದಮೇಲೆ ನಿಮಗೆ ನಾನು ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಾವು ಅವರಿಗೆ ಯಾವ ಒಂದು ಟಿಪ್ಸ್ಗಳನ್ನು ಕೊಟ್ಟಿದ್ವಿ ಅಂತ.
ಹಲೋ ಡಿಯರ್, ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್.
ಓಕೆ, ಕಂಗ್ರ್ಯಾಚುಲೇಷನ್ಸ್, ನಿಮ್ಗೆ ಪಾಸಿಟಿವ್ ಬಂದಿದೆ.
Thank you so much madam, ಎಲ್ಲ ನಿಮ್ಮಿಂದಾನೇ.
ಹಾ, ಓಕೆ ಓಕೆ ಡಿಯರ್.
ತುಂಬಾ ಖುಷಿ ಆಯ್ತು ಮೇಡಮ್ ನಮ್ಗೆ ನಿಜ.
ಹ್ಮ್ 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 ಅಂದ್ರೆ ಏನ್ ಸಮಸ್ಯೆ ಇದ್ದಿದ್ದು ಅಂತ ನೀವು ತಗೊಂಡಿದ್ರಿ? ಎ- ಎಷ್ಟು ವರ್ಷ ಆಗಿತ್ತು ಆಗಿತ್ತು ಡಿಯರ್?
ಮೇಡಮ್ ನನಗೆ ಪಿ ಸಿ ಓಡಿ ಇತ್ತು ಮೇಡಮ್. ಅದು ಮದ್ವೆ ಆಗಿ ಏಟ್ ಮಂತ್ಸ್ ಆಗಿತ್ತು ಮೇಡಮ್. ಆದ್ರೆ P C O D irregular periods ಇತ್ತು ನನಗೆ.
ಹ್ಮ್
ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಅಲ್ಲಿ ನೋಡಿದ್ದೆ.
ಹ್ಮ್
ಆಮೇಲೆ ನಿಮ್ದು ಕಾಂಟ್ಯಾಕ್ಟ್ ಮಾಡ್ದೆ, ಅದು ಮನೆ ಮದ್ದೆಲ್ಲ ತಗೊಂಡಿದ್ದೆ.
ಹ್ಮ್
ಒಂದ್ ಟೂ ಮಂತ್ಸ್ ತಗೊಂಡೆ ಅಷ್ಟೇ ಮೇಡಮ್ ನಾನು.
ಹ್ಮ್ ಟೂ ಮಂತ್ಸ್ ಅಲ್ಲಿ ನಿಮಗೆ ಓಕೆ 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 ಎಕ್ಸ್ಪೆಕ್ಟ್ ಮಾಡಿದ್ರೆ ಡಿಯರ್ ತ್ರೀ ಮಂತ್ಸ್ ಅಲ್ಲಿ ರಿಸಲ್ಟ್ಸ್ ಬರುತ್ತೆ, ತ್ರೀ ಮಂತ್ಸ್ ಕೋರ್ಸ್ ಮುಗಿಸೋ ಅಷ್ಟ್ರಲ್ಲೇ ನನಗೆ ರಿಸಲ್ಟ್ಸ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ?
ಅದು ರಿಸಲ್ಟ್ ಬಂತು ಮೇಡಮ್. ಹೌದು. ಅಂದ್ರೆ ಮೇಡಮ್ ನಾನು ಫೀಡ್ಬ್ಯಾಕ್ ನಿಮ್ದು ವಿಡಿಯೋಸ್ ಎಲ್ಲ ನೋಡಿದ್ದೆ, ನನಗೂ ಕೂಡ ಪಾಸಿಟಿವ್ ಬರ್ಬೋದೇನೋ ಅಂದ್ಬಿಟ್ಟು ನಾನು ಅನ್ಕೊಂಡಿದ್ದೆ ಮೇಡಮ್ ನಿಜ.
ಹ್ಮ್ ಹ್ಮ್. ಅನ್ಕೊಂಡಿದ್ದೆ ಅಷ್ಟೇ, ಜಾಸ್ತಿ ಗ್ಯಾರಂಟಿ ಇರ್ಲಿಲ್ಲ.
ಜಾಸ್ತಿ ಇದ್ ಮಾಡಿರ್ಲಿಲ್ಲ ಮೇಡಮ್. ಆದ್ರೆ ಎಲ್ಲ ವಿಡಿಯೋಸ್ನು ನೋಡ್ತಿದ್ದೆ ನಾನು, ಮಿಸ್ ಮಾಡ್ತಿರ್ಲಿಲ್ಲ.
ಓಕೆ, ಹೇಗ್ ಅನ್ನಿಸ್ತು ಡಿಯರ್ ನಿಮಗೆ ನನ್ನ ವಿಡಿಯೋಸ್ ಎಲ್ಲ ಹೇಗ್ ಬರ್ತಾ ಇದೆ?
ಆ ಮೇಡಮ್ ನನ್ಗೆ ತುಂಬಾ ಖುಷಿ ಆಯ್ತು ಮೇಡಮ್ ನಿಜ. ಪಿ ಸಿ ಓಡಿದು ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಯ್ತು.
ಹ್ಮ್
ಪಾಸಿಟಿವ್ ನೋಡಿದ ತಕ್ಷಣ ತುಂಬಾನೇ ಖುಷಿ ಆಯ್ತು. ನಮ್ಮ ಹಸ್ಬೆಂಡು ಕೂಡ ಅಷ್ಟೇ ಖುಷಿ ಪಟ್ರು.
ಹ್ಮ್ ಹ್ಮ್
ಖುಷಿಯಾಗಿದ್ದೀನಿ madam. Thank you so much.
ಸರಿ.
ಮನೇಲೆಲ್ರು ಹೇಳಿದೆ ವಿಡಿಯೋಸ್ ಬಗ್ಗೆ ಎಲ್ಲ, ಆಯ್ತು ತಗೋ ಏನಿಲ್ಲ ಅಂತ ಹೇಳಿದ್ರು.
ಹ್ಮ್
ಅದ್ರಿಂದ ನಾನು ತಗೊಂಡೆ, ರಿಸಲ್ಟ್ ಬಂತು ಮೇಡಮ್ ನಿಜ.
ಹ್ಮ್ Okay, super. ನಿಮ್ ಮನೆಯಲ್ಲೂ ನಿಮಗೆ ಅಂದ್ರೆ ಎನ್ಕರೇಜ್ ಮಾಡಿದ್ರಲ್ಲ ಹರ್ಬ್ಸ್ ನ ತಗೊಳ್ಳಿ?
ಆಯ್ತು, ತುಂಬಾ ಮಾಡಿದ್ದಾರೆ ಮೇಡಮ್, ಎಲ್ರು ಮಾಡಿದ್ದಾರೆ. ನಮ್ಮ ಹಸ್ಬೆಂಡು ಕೂಡ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ತಗೊಳಮ್ಮ ಏನಾಗಲ್ಲ ತಗೋ, ವಿಡಿಯೋಸ್ ಎಲ್ಲ ನೋಡಿದ್ರು ಅವರುನು, ತಗೋ ತಗೋ ಅಂದ್ಬಿಟ್ಟು ಇದ್ ಮಾಡಿದ್ರು, ಎನ್ಕರೇಜ್ ಮಾಡಿದ್ದಾರೆ ಮೇಡಮ್.
ಹ್ಮ್ ಹ್ಮ್ ಓಕೆ ಓಕೆ ಡಿಯರ್, ಇವಾಗ ಬೀಟಾ ಎಚ್ ಸಿ ಜಿ ಎಲ್ಲ ಮಾಡ್ಸಿದ್ದೀರಾ? ಎಲ್ಲ ಪರ್ಫೆಕ್ಟ್ ಇದೆ?
ಆ ಎಲ್ಲ ಸರಿ ಇದೆ ಮೇಡಮ್.
ಓಕೆ, ನೆಕ್ಸ್ಟ್ ಯಾವಾಗ ಬರ್ಲಿ ಬನ್ನಿ ಅಂತ ಹೇಳಿದಾರೆ ಬೇಬಿ ಹಾರ್ಟ್ ಬೀಟ್?
ಮೇಡಮ್ ಅದು ಟು ನೆಕ್ಸ್ಟ್ ಮಂತ್ ಬರಕ್ ಹೇಳಿದೆ ನಾನು. ಒನ್ ಮಂತ್ ಒಂದನೇ ತಾರೀಕು ಪೀರಿಯಡ್ಸ್ ಡೇಟ್ ನನಗೆ, ನೆಕ್ಸ್ಟ್ ಒಂದನೇ ತಾರೀಕು ಬನ್ನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಟ್ಯಾಬ್ಲೆಟ್ಸ್ ಎಲ್ಲ ಬರ್ದು ಕೊಟ್ಟಿದ್ದಾರೆ ಮೇಡಮ್ ನನಗೆ. ಫಾಲಿಕ್ ಆಸಿಡ್ ಕೊಟ್ಟಿದ್ದಾರೆ, ಪ್ರೊಜೆಸ್ಟ್ರಾನ್ ಮಾತ್ರೆ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಬರ್ದಿ ಮೇಡಮ್.
ಹ್ಮ್ ಓಕೆ, ಆ ದೇವ್ರು ನಿಮಗೆ ಈ ಪ್ರೆಗ್ನೆನ್ಸಿ ಏನ್ ಕರುಣಿಸಿದಾನೆ, ಈ ಪ್ರೆಗ್ನೆನ್ಸಿ ನಿಮಗೆ ಆರೋಗ್ಯಕರವಾಗಿ ಆ ಮಾಡಿ ಥ್ರೂಔಟ್ the nine months ತುಂಬಾ ಹೆಲ್ದಿ ಆಗಿಟ್ಟು ಬೇಬಿನ, ಹೆಲ್ದಿ ಬೇಬಿನ ಗಂಡ ಹೆಂಡತಿ ಇಬ್ರಿಗೂ ಕರುಣಿಸ್ಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥಿಸ್ತೀವಿ. ಸರಿನಾ ಡಿಯರ್?
ಆಯ್ತು ಮೇಡಮ್, ಖಂಡಿತ madam. Thank you so much madam.
Delivery ಆದ್ಮೇಲೆ ನಮಗೆ ಬೇಬಿ ಪಿಕ್ ಕಳ್ಸಿದ್ರೆ ನಾವು ಸಂತೋಷ.
ಖಂಡಿತ ಕಳಿಸ್ಕೊಡ್ತೀನಿ madam.
Okay dear.
P C O D ಇರುವಂತಹ ಮಹಿಳೆಯರಲ್ಲಿ ಮೇಲ್ ಹಾರ್ಮೋನ್ ಆಗಿರುವಂತಹ ಆ್ಯಂಡ್ರೋಜನ್ ಜಾಸ್ತಿ ಪ್ರಮಾಣದಲ್ಲಿ ಉತ್ಪತ್ತಿ ಆಗ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಆ್ಯಂಡ್ರೋಜನ್ ಹಾರ್ಮೋನ್ ಜಾಸ್ತಿ ಆಗಿ ಏನೆಲ್ಲ ಕಷ್ಟಗಳನ್ನು ಕೊಡುತ್ತೆ ಅಂತ ನೋಡೋದಾದ್ರೆ, ಮಹಿಳೆಯರ ಮುಖದ ಮೇಲೆ ಅನ್ನೆಸೆಸರಿಯಾಗಿ ಹೇರ್ ಗ್ರೋತ್ ಆಗೋದು, ಹಾಗೆಯೇ ಹೊಟ್ಟೆಯ ಸುತ್ತ ಬೊಜ್ಜು ಬರೋದು, ಹಾಗೆಯೇ ವೆಯ್ಟ್ ಗೇನ್ ಆಗೋದು, ಈ ಎಲ್ಲ ಸಮಸ್ಯೆಗಳಿಗೆ ಗುರಿ ಆಗಬೇಕಾಗತ್ತೆ. ಸೊ ಹಾಗಾಗಿ ಇಂಥವರಿಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನುವಂತಹ ಪ್ರಾಬ್ಲಮ್ ಇರುತ್ತೆ. ಇದನ್ನು ಅವರು ನಾರ್ಮಲ್ ಮಾಡಿಕೊಂಡ್ರು ಅಂತ ಹೇಳಿದ್ರೆ ಖಂಡಿತ ನ್ಯಾಚುರಲ್ ಆಗಿ ಕನ್ಸೀವ್ ಆಗ್ಬೋದು. ಹೌದಾ? ಹಾಗಾದರೆ ಈ ಇನ್ಸುಲಿನ್ ರೆಸಿಸ್ಟೆನ್ಸ್ನ ನಾವು ಹೇಗೆ ಸರಿಪಡಿಸ್ಕೊಳ್ಬೇಕು ಅನ್ನೋರಿಗೆ ನೀವು ನಿಮ್ಮ ಡಯಟು, ಹಾಗೆ ನಿಮ್ಮ ಲೈಫ್ ಸ್ಟೈಲು, ಹಾಗೆ ನಿಮ್ಮ ಆ್ಯಕ್ಟಿವಿಟೀಸು, ಅಂದರೆ ನಿಮ್ಮ ಇಡೀ ದಿನದಲ್ಲಿ ಹೋಲ್ ಡೇಯಲ್ಲಿ ನೀವು ಎಷ್ಟು ಆ್ಯಕ್ಟಿವ್ ಆಗಿದ್ದೀರಾ, ಎಷ್ಟು ನೀವು ಎಕ್ಸಸೈಸ್ಗಳನ್ನು ಮಾಡ್ತಾ ಇದ್ದೀರಾ, ಇದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಇದೆಲ್ಲನೂ ನೀವು ಸರಿ ಮಾಡ್ತಾ ಇದ್ದೀರಾ, ಡಯಟು, ಎಕ್ಸಸೈಸು, ನಿಮ್ಮ ಲೈಫ್ ಸ್ಟೈಲು ಎಲ್ಲ ಚೆನ್ನಾಗಿದೆ ಅಂದರೆ ಈ ಒಂದು ಪ್ರಾಬ್ಲಮಿಂದ ನೀವು ದೂರ ಇರ್ಬೋದು, ಹಾಗೆ ನ್ಯಾಚುರಲ್ ಆಗಿ ಕನ್ಸೀವ್ ಆಗ್ಬೋದು. ಫಸ್ಟ್ ಆಫ್ ಆಲ್ ಯಾರಿಗೆಲ್ಲ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುತ್ತೋ ಅವರಲ್ಲಿ ಸ್ಟ್ರೆಸ್ ಜಾಸ್ತಿ ಇರುತ್ತೆ, ಡಿಪ್ರೆಷನ್ಗೆ ಒಳಗಾಗಿರ್ತಾರೆ. ಹಾಗಾಗಿ ನೀವು ಆಯುರ್ವೇದಿಕ್ ಗಿಡಮೂಲಿಕೆ ಆಗಿರುವಂತಹ ಅಶ್ವಗಂಧವನ್ನು ನಿಮ್ಮ ಡಯಟಲ್ಲಿ ಮಸ್ಟ್ ಆ್ಯಂಡ್ should include ಮಾಡಿಕೊಳ್ಳೇಬೇಕು. ಈ ಒಂದು ಅಶ್ವಗಂಧವನ್ನು ನೀವು ತಗೊಳ್ಳೋದ್ರಿಂದ ಇನ್ ಕೇಸ್ ನಿಮಗೆ P C O D, P C O S ಇದೆ, ಇರ್ರೆಗ್ಯುಲರ್ ಪೀರಿಯಡ್ ಇದೆ ಅಂದರೆ ಈ ಸಮಸ್ಯೆಯಲ್ಲಿ ನಿಮಗೆ ತುಂಬ ಒಳ್ಳೆ ರೀತಿ ಹೆಲ್ಪ್ ಮಾಡುತ್ತೆ. ನಿಮ್ಮ ಸ್ಟ್ರೆಸ್ಸನ್ನು ಕಡಿಮೆ ಮಾಡಲಿಕ್ಕೆ, ನಿಮಗೆ ತುಂಬ ಒಳ್ಳೆ ರೀತಿ ನಿದ್ರೆಯನ್ನು ಕೊಡಲಿಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಚೆನ್ನಾಗಿ ಓವ್ಯುಲೇಷನ್ ಆಗ್ತಾಯಿಲ್ಲ ಅವರಲ್ಲಿ ಓವ್ಯುಲೇಷನ್ ಆಗೋಕ್ಕೂ ಈ ಅಶ್ವಗಂಧ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಥೈರಾಯ್ಡ್ ಇದ್ದವರು ಇದನ್ನು ತಗೊಳ್ಬೋದು. ಹಾಗೆ ಇದನ್ನು ನೀವು ಪೌಡರ್ ಆಗಿರ್ಬೋದು, ಕ್ಯಾಪ್ಸೂಲ್ನ ಮೂಲಕನಾದರೂ ತಗೋಬೋದು. ಪೌಡರ್ ನೀವು ತಗೊಳ್ತಾ ಇದ್ದೀರಾ ಅಂದರೆ ಲೋ ಫ್ಯಾಟ್ ಮಿಲ್ಕಲ್ಲಿ ನೀವು daily two times half spoon ಇಲ್ಲಾಂದರೆ ಕಾಲು ಚಮಚದಿಂದ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮಗೆ ಪೌಡರು ಹಾಲಲ್ಲಿ ತೊಗೊಳಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ಚಪಾತಿ ಮಾಡ್ತಾ ಇದ್ದೀರಾ ಅಂದರೆ ಅದ್ರ ಜೊತೆ ಮಿಕ್ಸ್ ಮಾಡ್ಬೋದು, ಸ್ಮೂತಿ ಜೊತೆ, ಸೂಪ್ನ ಜೊತೆ, ಯಾವುದ್ರ ಜೊತೆನಾದರೂ ಮಿಕ್ಸ್ ಮಾಡ್ತಾ ನೀವು ತಗೊಳ್ಬೋದು. ಹಾಗೆ ಈ ಒಂದು ಅಶ್ವಗಂಧ ಪೌಡರ್ನ ನೀವು ತಗೊಳ್ಳೋದ್ರಿಂದ ನಿಮಗೆ ಫರ್ಟಿಲಿಟಿ ನ್ಯಾಚುರಲ್ ಆಗಿ ಬೂಸ್ಟಪ್ ಆಗುತ್ತೆ. ಅಶ್ವಗಂಧ ಪೌಡರ್ನ ಬೇರೆ ಹರ್ಬ್ಸ್ನ ಜೊತೆ ಫಾರ್ಮ್ಯುಲಾ ಮಾಡಿರುವಂತಹ ಪ್ರಾಡಕ್ಟ್ಗಳನ್ನಾದರೂ ನೀವು ಯೂಸ್ ಮಾಡ್ಕೊಳ್ಬೋದು. ನಿಮಗೆಲ್ಲರಿಗೂ ಗೊತ್ತಿದೆ, ನಾವು ನಮ್ಮ ಹತ್ರ W W W dot Mariam Manemmaddu ವೆಬ್ಸೈಟ್ನ ಮೂಲಕ ಹಲವಾರು ಬಗೆಯ ಇನ್ಫರ್ಟಿಲಿಟಿಗೆ ಹೆಲ್ಪ್ ಮಾಡುವಂತಹ ಪ್ರಾಡಕ್ಟ್ಸ್ಗಳನ್ನು ಸೇಲ್ ಮಾಡ್ತಾ ಇದ್ದೀವಿ, ಮನೆ ಮದ್ದನ್ನು ಸೇಲ್ ಮಾಡ್ತಾ ಇದ್ದೀವಿ. ಇಲ್ಲಿ ನಿಮಗೆ ತುಂಬ ಒಳ್ಳೆ ಕ್ವಾಲಿಟಿಯಾದ ಅಶ್ವಗಂಧ ಸಿಗುತ್ತೆ. ಇದನ್ನು ನೀವು ಪರ್ಚೇಸ್ ಮಾಡ್ಕೊಳ್ಬೋದು, ವೆಬ್ಸೈಟಲ್ಲಾಗಿರ್ಬೋದು, ವಾಟ್ಸಪ್ ಮಾಡಿ ಕೂಡ ನೀವು ಆರ್ಡರ್ ಮಾಡ್ಕೊಳ್ಬೋದು. ಹಾಗೆ ಸ್ಪೆಷಲಿ ನಾನು P C O D, P C O S ಹಾಗೆ ಯಾರಿಗೆಲ್ಲ ಓವ್ಯುಲೇಷನ್ ಆಗ್ತಿಲ್ಲ, ಇರ್ರೆಗ್ಯುಲರ್ ಪೀರಿಯಡ್ಸ್ ಇದೆ ಅವರಿಗೆಲ್ಲ ರೆಕಮೆಂಡ್ ಮಾಡುವಂತಹ ಹಲವಾರು ಹರ್ಬ್ಸ್ಗಳ ಜೊತೆಗೆ ಅಶ್ವಗಂಧ ಮಿಕ್ಸ್ ಆಗಿ ಮಾಡಿರುವಂತಹ ಫರ್ಟಿ ಬೂಸ್ಟರ್ ಇದು ಕೂಡ ನೀವು ತಗೊಳ್ಬೋದು. ಇದರಲ್ಲಿ ಅಶ್ವಗಂಧ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ತುಂಬ ಒಳ್ಳೆ ರೀತಿ ಸಕ್ಸಸ್ಗಳನ್ನು ನಮ್ಮ ಫಾಲೋವರ್ಸು, ನಮ್ಮ ಕ್ಲೈಂಟ್ಸ್ಗಳು ಸ್ಪೆಷಲಿ ತಗೊಳ್ತಾ ಇದ್ದಾರೆ ಇದರಿಂದ. ಹಾಗೆ P C O D, P C O S ಸಮಸ್ಯೆಯಲ್ಲಿ ಅರಿಶಿನ ಹಾಗೂ ಸಿನಮನ್ ತುಂಬ ಒಳ್ಳೆ ರೀತಿ ಹೆಲ್ಪ್ ಮಾಡುತ್ತೆ ಇವರ ಈ ಒಂದು ಪ್ರಾಬ್ಲಮಿಂದ ಹೊರಗಡೆ ಬರೋಕ್ಕೆ. ಅರಿಶಿನದ ಟೀಯನ್ನು ನೀವು ತಗೊಳ್ಬೋದು. ಚಿಟಿಕೆ ಅರಿಶಿನವನ್ನು ಹಾಕಿ ನೀವು ಬಿಸಿ ನೀರಲ್ಲಿ ಇದನ್ನು ನೀವು ಟೀ ಆಗಿ ಮಾಡಿ ತಗೊಳ್ಬೋದು. ಈ ಒಂದು ಟೀಯನ್ನು ನೀವು ತಗೊಳ್ತಾ ಇರುವಾಗ ನಿಮ್ಮ ಹೊಟ್ಟೆಯ ಸುತ್ತ ಮೇಯ್ನಾಗಿ ಏನು ಬೊಜ್ಜು, ಫ್ಯಾಟ್ ಅಲ್ಲಿರುತ್ತೆ, ಇದನ್ನು ಕರಗಿಸ್ಲಿಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಯಾವಾಗ ನಿಮ್ಮ ಹೊಟ್ಟೆಯ ಸುತ್ತ ಬೊಜ್ಜಿರುತ್ತೋ ಪ್ರಾಪರಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇರೋದಿಲ್ಲ. ಸೊ ಹಾಗಾಗಿ ನಿಮ್ಮ ಎಗ್ ಕ್ವಾಲಿಟಿ ಇಂಪ್ರೂವ್ ಆಗೋದಿಲ್ಲ. ನಿಮಗೇನಾದರೂ ಇನ್ ಕೇಸ್ ಸಿಸ್ಟ್ ಇತ್ತು ಅಂದ್ರೂ ನೀವು ಈ ಒಂದು ಟೀಯನ್ನು ತಗೊಳ್ಬೋದು. ಹಾಗೆ ಸಿನಮನ್ ಟೀ ಕೂಡ ತುಂಬಾ ಒಳ್ಳೆ ರೀತಿ ಹೆಲ್ಪ್ ಮಾಡುತ್ತೆ. ಇನ್ಸುಲಿನ್ ರೆಸಿಸ್ಟೆಂಟ್ ಏನು ನಿಮಗೆ ಸಮಸ್ಯೆ ಇದೆ, ಈ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ನಿಮಗೆ ತುಂಬ ಒಳ್ಳೆ ರೀತಿ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಸಿನಮನ್ ಹಾಗೆ ನೀವು ಟರ್ಮರಿಕ್ ಟೀಯನ್ನು ಆಲ್ಟರ್ನೇಟಿವ್ ಡೇಸು ತಗೊಳ್ಬೋದು. ಹಾಗೆ ನಿಮಗೆ ಪ್ರಾಪರಾಗಿ ಡಯಟ್ ಪ್ಲ್ಯಾನ್ ಬೇಕು, ನಾವೇ ಮಾಡಿಕೊಡುವಂತಹ ಡಯಟ್ ಪ್ಲ್ಯಾನ್ ಬೇಕು ಅಂತ ಹೇಳಿದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಈ ನಂಬರ್ ಏನು ಸ್ಕ್ರೀನ್ನ ಮೇಲೆ ಬರ್ತಾ ಇದೆ, ಈ ನಂಬರಿಗೆ ನೀವು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಏನೆಲ್ಲ ಡಯಟನ್ನು ಪ್ರಾಪರಾಗಿ ನೀವು ಯಾವ್ಯಾವ ಟೈಮಿಗೆ ತಗೋಬೇಕು ಅಂತ ನಾನೇ ನಿಮಗೆ ರೆಕಮೆಂಡ್ ಮಾಡ್ತೀನಿ. Now days ಆಯುರ್ವೇದದ ಇಂಪಾರ್ಟೆನ್ಸ್ ಗೊತ್ತಾದ್ಮೇಲೆ ಆಯುರ್ವೇದಿಕ್ ಸೆಂಟರ್ ಆಗಿರ್ಬೋದು, ಆಯುರ್ವೇದಿಕ್ ಕ್ಲಿನಿಕ್ಗಳಿಗೆ ಕಪಲ್ಸು ವಿಸಿಟ್ ಮಾಡ್ತಾರೆ. ಇಲ್ಲಿ P C O D, P C O S ಸಮಸ್ಯೆ ಇದ್ದವರಿಗೆ ಥೆರಪಿಗಳು ಅವರು ರೆಕಮೆಂಡ್ ಮಾಡ್ತಾರೆ. ಇದರಲ್ಲಿ ಬಂದು ಮಸಾಜ್ ಆಗಿರ್ಬೋದು ಅಥವಾ ಯೋಗ ಆಗಿರ್ಬೋದು ಅವರು ಇವರಿಗೆ ರೆಕಮೆಂಡ್ ಮಾಡ್ತಾರೆ. ಸೊ ಮಸಾಜ್ ಅಂತ ಬಂದಾಗ ಹೊಟ್ಟೆಯ ಸುತ್ತ ಹೊಕ್ಕಳು ಅಂತ ಏನು ಹೇಳ್ತೀವಿ, ಇದರ ಸುತ್ತ ನೀವು ಹರಳೆಣ್ಣೆಯಲ್ಲಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಇದನ್ನು ನಾವು ಫರ್ಟಿಲಿಟಿ ಮಸಾಜ್ ಅಂತ ಹೇಳ್ತೀವಿ. ಈ ಒಂದು ಮಸಾಜಿಂದ ನಿಮ್ಮ ರೀಪ್ರೊಡಕ್ಟಿವ್ ಆರ್ಗನ್ ಡಿಟಾಕ್ಸಿಫೈ ಆಗಲಿಕ್ಕೆ, ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಆಗಿ ನಿಮಗೆ ಒಳ್ಳೆ ಕ್ವಾಲಿಟಿಯಾದ ಎಗ್ಗನ್ನು ರಿಲೀಸ್ ಮಾಡಲಿಕ್ಕೆ, ಓವ್ಯುಲೇಷನ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇನ್ ಕೇಸ್ ನಿಮಗೆ ಈ ಒಂದು ಫರ್ಟಿಲಿಟಿ ಮಸಾಜ್ನ ಬಗ್ಗೆ ಜಾಸ್ತಿ ಮಾಹಿತಿ ಬೇಕು ಅಂದರೆ castor oil massage Maryam Tips in Kannada ಅಂತ ಸರ್ಚ್ ಮಾಡಿ ನಿಮಗೆ ಸಿಗುತ್ತೆ. ಸೊ ಇದಾದ ನಂತರ ಯೋಗ, ಯೋಗದಲ್ಲಿ ಬಂದು ನಿಮಗೆ ಕಪಾಲಭಾತಿ, ಅನುಲೋಮ್ ವಿಲೋಮ್, ಸೊ ಇದನ್ನು ಮಾಡೋದ್ರಿಂದ ನಿಮ್ಮ ಬಾಡಿ ಆಗಿ ನಿಮಗೆ ಒಳ್ಳೆ ರೀತಿ ಆಕ್ಸಿಜನ್ನ ನಿಮ್ಮ ರಿಪ್ರೊಡಕ್ಟಿವ್ ಆರ್ಗನ್ಸ್ ತನಕ ತಲುಪಿಸ್ಲಿಕ್ಕೆ ಅನುಲೋಮ್ ವಿಲೋಮ, ಕಪಾಲಭಾತಿ ಹಾಗೆ ಬಟರ್ಫ್ಲೈ ಆಸನ ಸ್ಪೆಷಲಿ ನಿಮಗೆ ಓವ್ಯುಲೇಷನ್ನ ಕರೆಕ್ಟಾಗಿ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ P C O D, P C O S ಇದ್ದವರು ಡಯಟ್ನ ತುಂಬ ಕೇರ್ಫುಲ್ ಆಗಿ ತೊಗೊಳ್ಬೇಕಾಗುತ್ತೆ. ಡಯಟಲ್ಲಿ ನೀವು ಆದಷ್ಟು ಕಾರ್ಬ್ಸ್ಗಳನ್ನು ಕಡಿಮೆ ಮಾಡಿ, ಡೀಪ್ ಫ್ರೈ ಆಗಿರುವಂತಹ ಫುಡ್ಸ್ಗಳನ್ನು ಅವಾಯ್ಡ್ ಮಾಡಿ, ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡನ್ನು ಅವಾಯ್ಡ್ ಮಾಡಿ. ಹಾಗೆಯೇ ಸ್ಪೆಷಲಿ ನಿಮ್ಮ ಡಯಟಲ್ಲಿ ಪ್ರೋಟೀನ್ ಜಾಸ್ತಿ ಇರುವಂತಹ ಡಯಟನ್ನು ತಗೊಳ್ಳಿ. P C O D, P C O S ಇದ್ದವರಿಗೆ ಶುಗರ್ನ ಕ್ರೇವಿಂಗ್ ಜಾಸ್ತಿ ಆಗುತ್ತೆ, ಸ್ವೀಟ್ಸ್ ತಿನ್ನಬೇಕು ಅಂತ ಅನ್ಸುತ್ತೆ. ಈ ಥರ ನಿಮಗೆ ಅನ್ನಿಸ್ತಾ ಇದೆ ಅಂದರೆ ಈ ಸ್ವೀಟ್ಸ್ನ ಬದಲಾಗಿ ನೀವು ಆರಾಮಾಗಿ ಫ್ರೂಟ್ಸ್ಗಳನ್ನು ತಗೋಬೋದು. ಅದು ಕೂಡ ಜಾಸ್ತಿ ಸ್ವೀಟ್ಸ್ ಇರುವಂತಹ ಫ್ರೂಟ್ಸ್ಗಳನ್ನು ಅವಾಯ್ಡ್ ಮಾಡ್ಕೊಳ್ಳಿ, ಬಾಕಿ ಎಲ್ಲ ಫ್ರೂಟ್ಸ್ಗಳನ್ನು ನೀವು ತೊಗೊಳ್ಬೋದು. ಹಾಗೆ ನಿಮಗೆ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ಸಿದ್ರೆ ನೀವು ಸೀಡ್ಸನ್ನು, ನಟ್ಸ್ಗಳನ್ನು ತೊಗೊಳ್ಬೋದು. ಸೀಡ್ಸ್ಗಳನ್ನು, ನಟ್ಸನ್ನು ನೀವು ತೊಗೊಳ್ಳೋದ್ರಿಂದ ನಿಮಗೆ ಗುಡ್ ಫ್ಯಾಟ್ ಸಿಗುತ್ತೆ. ಗುಡ್ ಫ್ಯಾಟ್ ಯಾವಾಗ ನಿಮ್ಮ ದೇಹದಲ್ಲಿ ಇರುತ್ತೋ ಬ್ಯಾಲೆನ್ಸ್ಡ್ ಆಗುತ್ತೆ ನಿಮ್ಮ ಹಾರ್ಮೋನ್ಸ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಿಮಗೆ ಬೇಗನೆ ಕನ್ಸೀವ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆಯೇ ನಿಮ್ಮ ಪ್ರಾಪರಾಗಿ ನಿದ್ದೆ ಮಾಡುವಂತಹ ಟೈಮಿಂಗ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ನೀವು ನೈಟ್ ಶಿಫ್ಟಲ್ಲಿ ಇದ್ದೀರಾ ಅಂದರೆ ಆದಷ್ಟು ಸಾಧ್ಯವಾಯಿತು ಅಂತ ಹೇಳಿದ್ರೆ ಚೇಂಜ್ ಮಾಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಯಾವಾಗ ನೀವು ನಿದ್ದೆಯನ್ನು ಪ್ರಾಪರಾಗಿ ನೈಟ್ ಟೈಮ್ ಮಾಡ್ತೀರಾ ನಿಮ್ಮ ಬಾಡಿ ರೆಜ್ಯುವಿನೇಟ್ ಆಗುತ್ತೆ, ಹಾಗೆ ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗುತ್ತೆ, ನಿಮಗೆ ನ್ಯಾಚುರಲ್ ಆಗಿ ಕನ್ಸೀವ್ ಆಗೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇಷ್ಟೆಲ್ಲ ಟಿಪ್ಸ್ಗಳನ್ನು, ಇಷ್ಟೆಲ್ಲ ಲೈಫ್ ಸ್ಟೈಲ್ ಚೇಂಜಸ್ಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರಿ ಅಂದರೆ ವಿದಿನ್ ಒನ್ ಟೂ ಮಂತ್ಸಲ್ಲಿ ನಿಮಗೆ ರಿಸಲ್ಟ್ಸ್ ಬರುತ್ತೆ. ತುಂಬ ವರ್ಷದಿಂದ ನೀವು ಟ್ರೈ ಮಾಡ್ತಾ ಇದ್ರೂ ನಿಮಗೆ ಕನ್ಸೀವ್ ಆಗಿಲ್ಲ ಅಂದ್ರೂ ಈ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡೋದ್ರಿಂದ ನಿಮಗೆ ನ್ಯಾಚುರಲ್ ಆಗಿ ಕನ್ಸೀವ್ ಆಗೋದು ಖಂಡಿತ ನಿಜ. ಸೊ ಇದೆಲ್ಲ ನಿಮಗೆ ಟಿಪ್ಸ್ಗಳು ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. ಹೌದು ಅನ್ನೋದಾದರೆ ಸಣ್ಣದಾಗಿ ಲೈಕ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಸರ್ಕಲಲ್ಲಿ ಯಾರಾದರೂ ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ರೆ ಈ ಚಾನಲ್ನ ಅವ್ರ ತನಕ ತಲುಪಿಸಿ. ಯಾಕೆಂತ ಹೇಳಿದ್ರೆ ಯಾರಿಗೆ ಗೊತ್ತು, ಈ ಎಲ್ಲ ಸಲಹೆಗಳು ಅವರು ಫಾಲೋ ಮಾಡ್ತಾ ಅವರ ಕನಸನ್ನು ನನಸು ಮಾಡ್ಕೋಬಹುದು ಅಲ್ವಾ. ಸೊ ಖಂಡಿತ ಶೇರ್ ಮಾಡ್ತೀರಾ ಅಂತ ಭಾವಿಸ್ತಾ ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. ಸೊ ನಿಮಗೂ ಕೂಡ ನಮ್ಮ ಡಯಟ್ ಪ್ಲ್ಯಾನು, ಟಿಪ್ಸ್ ಚಾರ್ಟು, ಮನೆ ಮದ್ದು ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ನ ಮೇಲೆ ಕಾಣ್ತಾ ಇರುವಂತಹ ವಾಟ್ಸಪ್ ನಂಬರಿಗೆ ನೀವು ವಾಟ್ಸಪ್ ಮಾಡ್ಕೊಳ್ಬಹುದು. ನಮ್ಮ ಟೀಮವರು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ನಾವೇ ಸ್ವತಃ ನಿಮ್ಮ ಸಮಸ್ಯೆಗೆ ತಕ್ಕಂತೆ ಟಿಪ್ಸ್ ಚಾರ್ಟು, ಡಯಟ್ ಪ್ಲ್ಯಾನು ಹಾಗೆ ಮನೆ ಮದ್ದನ್ನು ರೆಕಮೆಂಡ್ ಮಾಡ್ತೀನಿ. ಇದನ್ನು ನೀವು ತ್ರೀ ಮಂತ್ಸ್ ಕೋರ್ಸ್ ಮಾಡ್ಕೊಳ್ಳಿ. ಸೊ ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. ಅಲ್ಲಿ ತನಕ ನಮಸ್ಕಾರ.